ನಮಸ್ಕಾರ, ಪರಿಮಳಾಚಾರ್ಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಭೂತರಾಜರ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ. ಭಾವಿ ರುದ್ರರು ಅಂತ ಹೇಳ್ತಾರೆ, ಭಾವಿ ರುದ್ರರು ಭೂತರಾಜರು ಅಂತ ಹೇಳಿ. ಅವರ ಪರಿಚಯ ತುಂಬ ಜನಕ್ಕೆ ಇರೋದು ಕಡಿಮೆ, ಆದರೆ ಅವರ ಬಗ್ಗೆ ಪ್ರತಿಯೊಬ್ಬರೂ ಕೂಡ ತಿಳ್ಕೊಳ್ಬೇಕು ಅನ್ನುವಂಥದ್ದು. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ನಾರಳ ಗ್ರಾಮದಲ್ಲಿ ಜನಿಸಿದಂಥ ನಾರಾಯಣಾಚಾರ್ಯ ಎಂಬುವವರು ಶ್ರೀ ವಾದಿರಾಜರ ಜೊತೆಗೆ ಅವರ ಮಠದಲ್ಲಿ ಇರ್ತಾರೆ. ಒಮ್ಮೆ ಪ್ರಸಂಗವಶಾತ್ ಆಚಾರದ ವಿಚಾರದಲ್ಲಿ ಗುರುಗಳನ್ನು ಹಿಂಬಾಲಿಸಿ ಪರೀಕ್ಷೆ ಮಾಡಲು ಹೊರಟಂಥ ನಾರಾಯಣಾಚಾರ್ಯರ ಜಿಜ್ಞಾಸೆ ಗುರುಗಳಾದಂಥ ಶ್ರೀ ವಾದಿರಾಜರಿಗೆ ಗೊತ್ತಾಗತ್ತೆ. ಆ ಪ್ರಸಂಗ ಯಾವುದು ಅಂತ ಹೇಳಿದ್ರೆ, ಒಮ್ಮೆ ಸಾಧನ ದ್ವಾದಶಿ ದಿವಸ ವ್ಯಾಸರಾಜರು ಮತ್ತು ಇತರರು ವಾದಿರಾಜರಿಗಾಗಿ ಕಾದಿದ್ರೆ ಅಂದು ರಾಜರು ಧ್ಯಾನಾಸಕ್ತರಾಗಿ ಇರೋದ್ರಿಂದ ಸ್ವಲ್ಪ ತಡವಾಗತ್ತೆ. ಅವರು ಮರುಕ್ಷಣದಲ್ಲಿ ಸ್ನಾನ ಮಾಡಿ ಪೂಜೆಗಳನ್ನು ಮಾಡೋದಕ್ಕೆ ಕಾಲಾವಕಾಶ ಇಲ್ಲಿದ್ದರಿಂದ ಪಾರಣಿ ಮುಗಿಸ್ತಾರೆ. ಆದ ಮೇಲೆ ಅವರು ಕಾಡಿನಲ್ಲಿ ದೂರ ಯಾರೂ ಇಲ್ಲದ ಪ್ರದೇಶದಲ್ಲಿ ಹೋಗಿ ತಮ್ಮ ಯೋಗ ಶಕ್ತಿಯಿಂದ ಎಲ್ಲ ಆಹಾರವನ್ನು ಹೊರಗೆ ತೆಗೆದು ಬಾಳೆದೆಲೆಯ ಮೇಲೆ ಇಡ್ತಾರೆ. ಆದಮೇಲೆ ಸ್ನಾನ, ದೇವರ ಪೂಜೆ ನದಿಯಲ್ಲಿ ಆಚರಣೆ ಮಾಡ್ತಾರೆ. ಇದನ್ನು ದೂರದಿಂದ ನೋಡಿದಂಥ ನಾರಾಯಣಾಚಾರ್ಯರು ಗಿಡದ ಹಿಂದಿನಿಂದ ನೋಡ್ತಾ ಇರ್ತಾರೆ. ಪರೀಕ್ಷಾರ್ಥವಾಗಿ ಬಂದಂತಹ ನಾರಾಯಣಾಚಾರ್ಯರಿಗೆ ಬ್ರಹ್ಮ ರಾಕ್ಷಸ ಆಗಬೇಕೆಂದು ಶಾಪ ಪ್ರದಾನವನ್ನು ಮಾಡ್ತಾರೆ. ತಮ್ಮ ಅಕೃತ್ಯವಾಗಿ ಪರಿತಪಿಸಿ ಪ್ರಾರ್ಥಿಸಿದಾಗ ಯಾರು ಆ ಕಾಮ ವೈಕೋನಸ್ವಾತಃ ಎನ್ನುವ ಪ್ರಶ್ನಕ್ಕೆ ಉತ್ತರ ಹೇಳ್ತಾರೆ ಅವರೇ ಶಾಪ ವಿಮೋಚನ ಮಾಡ್ತಾರೆ ಅಂತ ಹೇಳಿ ಹೇಳ್ತಾರೆ. ಕೆಲ ಸಮಯ ಬ್ರಹ್ಮರಾಕ್ಷಸ ಜನ್ಮದಲ್ಲಿದ್ದಂಥ ನಾರಾಯಣಾಚಾರ್ಯರಿಗೆ ಒಂದು ದಿನ ತಾನು ಇದ್ದಂಥ ಅರಣ್ಯದಲ್ಲಿಯೇ ರಾಜರು ಹಾದಿ ಹೋಗ್ತಾ ಇರ್ತಾರೆ. ಆಗ ಅವರನ್ನು ತಡೆದು ಯಥಾ ಪ್ರಕಾರ ಆ ಪ್ರಶ್ನೆಯನ್ನ ಕೇಳ್ತಾರೆ. ರಾಜರಿಗೆ ಈ ರಾಕ್ಷಸ ವಿಷಯ ಸ್ಮರಣೆಗೆ ಬರುತ್ತೆ. ಆಗ ರಾಜರು ಮುಗುಳ್ನಗೆಯಿಂದ ಯಾರು ಆಷಾಢ, ಕಾರ್ತಿಕ, ಮಾಘ ಮತ್ತು ವೈಶಾಖ ಮಾಸಗಳಲ್ಲಿ ಉದಯ ಕಾಲದಲ್ಲಿ ಮಾಘ ಸ್ನಾನ ಅಥವಾ ಕಾರ್ತೀಕ ಸ್ನಾನ ಈ ರೀತಿ ಸ್ನಾನಗಳನ್ನು ಮಾಡ್ತಾರೆ ಅವರಿಗೆ ಬ್ರಹ್ಮ ರಾಕ್ಷಸ ಜನ್ಮ ಬರೋದಿಲ್ಲ ಅಂತ ಹೇಳಿ ತಕ್ಷಣ ಗುರುಗಳಿಂದಲೇ ಶಾಪ ವಿಮೋಚನೆ ಕೂಡ ಆಗತ್ತೆ. ಅವರು ಶಾಪ ವಿಮೋಚನ ಆದೊಡನೆ ದಿವ್ಯ ರೂಪವನ್ನು ಧರಿಸಿ ಮುಂದೆ ನಿಲ್ತಾರೆ. ಅವರ ಸ್ವರೂಪದ ಬಗ್ಗೆ ಶ್ರೀ ವಾದಿರಾಜರಿಗೆ ಪೂರ್ಣ ಅರಿವು ಇರುತ್ತೆ. ಶ್ರೀ ವಾದಿರಾಜರು ದಿವ್ಯ ರೂಪದಲ್ಲಿದ್ದಂತಹ ನಾರಾಯಣಾಚಾರ್ಯರಿಗೆ ಹೀಗೆ ಹೇಳ್ತಾರೆ, ಮುಂದಿನ ಕಲ್ಪದಲ್ಲಿ ರುದ್ರದೇವರ ಪದವಿಗೆ ಹೋಗೋವರೆಗೂ ಕೂಡ ಭೂತರಾಜ ಎಂಬ ಹೆಸರಿನಿಂದ ಗುರುಗಳ ಸೇವೆಯನ್ನ ಅದೃಶ್ಯರಾಗಿ ಮಾಡಬೇಕು ಅಂತ ಹೇಳಿ ಆಜ್ಞೆಯನ್ನ ಮಾಡ್ತಾರೆ. ಮುಂದೆ ಶ್ರೀರಾಜರು ಬೃಂದಾವನ ಪ್ರವೇಶ ಮಾಡೋವರೆಗೂ ಅದೃಶ್ಯರಾಗಿ ಸೇವೆಯನ್ನ ಮಾಡಿದ್ರು. ತದನಂತರ ಕ್ಷೇತ್ರಪಾಲಕರಾಗಿ ಶ್ರೀ ಸೋದಾ ಕ್ಷೇತ್ರದಲ್ಲಿ ಇದ್ದು ಇಂದಿಗೂ ಕೂಡ ಅದೃಶ್ಯರಾಗಿ ಗುರುಗಳ ನಿರಂತರ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಬಂದಂಥ ಭಕ್ತರ ಭೂತ ಪ್ರೇತಗಳ ಬಾಧೆಯನ್ನ ನಿವಾರಿಸ್ತಾ ವಿರಾಜನಮಾ ವಿರಾಜಮಾನರಾಗಿದ್ದಾರೆ ಅನ್ನುವಂಥದ್ದು.
ಭೂತ ಪ್ರೇತಗಳು ತಾವಾಗಿಯೇ ವಿದಾಯವನ್ನು ಹೇಳುವಂಥ ಒಂದು ಕ್ಷೇತ್ರ ಅಂದರೆ ಅದು ಶ್ರೀ ಸೋಧ ಕ್ಷೇತ್ರ ಅಂತ ಹೇಳಿ ಸ್ನೇಹಿತರೆ. ಭೂತರಾಜರ ಬಗ್ಗೆ ವಿಶೇಷವಾದಂಥ ಅರಿವು ಪ್ರತಿಯೊಬ್ಬರಿಗೂ ಇರಬೇಕು. ಇವತ್ತಿಗೂ ಕೂಡ ಯಾರು ದೈವತ್ವದ ಬಗ್ಗೆ ಪ್ರಶ್ನೆಗಳನ್ನು ಮಾಡ್ತಾರೆ ಅಥವಾ ಅನುಮಾನಗಳನ್ನು ವ್ಯಕ್ತಪಡಿಸ್ತಾರೆ, ಒಮ್ಮೆ ಅವರು ಈ ಸೋದ ಕ್ಷೇತ್ರಕ್ಕೆ ಹೋದರೆ ಮಹಾ ಅನುಭವವನ್ನೇ ಅವರು ಅನುಭವಿಸ್ತಾರೆ ಅನ್ನುವಂಥದ್ದು. ಭೂತರಾಜರ ಮಹಿಮೆ ಅಷ್ಟೊಂದಿದೆ ಅಂತ ಹೇಳುವಂಥದ್ದು. ಸೊ ಈ ಒಂದು ಮಾಹಿತಿಯನ್ನು ನನಗೆ ಒಬ್ಬರು ಕೇಳಿದ್ರು, ಮೇಡಮ್ ಭೂತರಾಜರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ. ಹಾಗಾಗಿ ಅವರ ಸಣ್ಣ ಪರಿಚಯವನ್ನು ನಿಮಗೆ ಈ ವಿಡಿಯೋದಲ್ಲಿ ಮಾಡಿಸ್ಕೊಟ್ಟಿದ್ದೀನಿ. ತಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.